ತಮಿಳುನಾಡಿನ ನಟ, ಟಿವಿಕೆ ಪಕ್ಷದ ಮುಖ್ಯಸ್ಥ ದಳಪತಿ ವಿಜಯ್ ತಮಿಳುನಾಡಿನ ಕರೂರ್ನಲ್ಲಿ ಶನಿವಾರ ಹಮ್ಮಿಕೊಂಡಿದ್ದಂತಹ ರ್ಯಾಲಿಯ ವೇಳೆಯಲ್ಲಿ ಕಾಲ್ತುಳಿತ ಸಂಭವಿಸಿದೆ. ಇಲ್ಲಿ ತನಕ ಮೂವತ್ತೊಂಬತ್ತು ಮಂದಿ ಮೃತಪಟ್ಟಿದ್ದಾರೆ ಅಂತ ವರದಿಯಾಗಿದೆ. ನಲವತ್ತಕ್ಕೂ ಹೆಚ್ಚು ಮಂದಿ ಅಸ್ವಸ್ಥಗೊಂಡಿದ್ದಾರೆ. ಅವರಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಅನೇಕರ ಸ್ಥಿತಿ ಗಂಭೀರವಾಗ್ತಿದೆ. ಜೊತೆಗೆ ಸಾವಿನ ಸಂಖ್ಯೆ ಮತ್ತಷ್ಟು ಜಾಸ್ತಿ ಆಗಬಹುದು ಅನ್ನೋ ಆತಂಕ ಕೂಡ ವ್ಯಕ್ತವಾಗ್ತಾ ಇದೆ. ಇನ್ನು ಈ ಘಟನೆ ಬಗ್ಗೆ ದಳಪತಿ ವಿಜಯ್ ಅವರು ರಿಯಾಕ್ಟ್ ಮಾಡಿದ್ದಾರೆ. ನನ್ನ ಹೃದಯವೇ ಒಡೆದು ಹೋಗಿದೆ. ಸಹಿಸಲಾಗದ, ಪದಗಳಲ್ಲಿ ಹೇಳೋದಕ್ಕೆ ಸಾಧ್ಯವಾಗದ ವೇದನೆ ಮತ್ತು ದುಃಖದಲ್ಲಿ ನಾನು ಮುಳುಗಿದ್ದೀನಿ ಅಂತ ಹೇಳ್ಕೊಂಡಿದ್ದಾರೆ. ಕರೂರಿನಲ್ಲಾದಂತಹ ದುರಂತದ ಬಗ್ಗೆ ತೀವ್ರ ಆಘಾತವನ್ನ ಹೊರಹಾಕಿರೋ ಅವರು, ಈ ದುರ್ಘಟನೆಯಲ್ಲಿ ಪ್ರಾಣ ಕಳೆದುಕೊಂಡ ನನ್ನ ಆತ್ಮೀಯ ಸಹೋದರ ಸಹೋದರಿಯರ ಕುಟುಂಬಗಳಿಗೆ ನನ್ನ ಸಂತಾಪಗಳು. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರೋರು ಶೀಘ್ರವಾಗಿ ಚೇತರಿಸ್ಕೊಳ್ಳಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ ಅಂತ ತಿಳಿಸಿದ್ದಾರೆ. ಕಿಕ್ಕಿರಿದು ಅಲ್ಲಿ ಜನ ಜಮಾಯಿಸಿದ್ರು. ಅಭಿಮಾನಿಗಳ ನಡುವೆ ರ್ಯಾಲಿ ಸಾಗುವಾಗ ರಾತ್ರಿ ಎಂಟು ಗಂಟೆ ಸುಮಾರಿಗೆ ಈ ಒಂದು ಘನಘೋರ ದುರಂತ ಸಂಭವಿಸಿಬಿಟ್ಟಿದೆ. ನಿರೀಕ್ಷೆಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಜನರು ಸೇರಿದ್ದೇ ನೂಕು ನುಗ್ಗಲಿಗೆ ಕಾರಣ ಅಂತ ತಿಳಿದು ಬಂದಿದೆ. ಸುಮಾರು ಹತ್ತು ಸಾವಿರ ಜನರು ಅಲ್ಲಿ ಭಾಗಿಯಾಗ್ತಾರೆ ಅನ್ನೋ ನಿರೀಕ್ಷೆ ಇತ್ತು. ಆ ಕಾರಣಕ್ಕಾಗಿ ಟಿವಿಕೆ ಅಲ್ಲಿ ಸಿದ್ಧತೆಯನ್ನ ಕೈಗೊಂಡಿತ್ತು. ಆದರೆ ಐವತ್ತು ಸಾವಿರಕ್ಕೂ ಹೆಚ್ಚು ಜನ ಅಲ್ಲಿ ಸೇರಿಬಿಟ್ರು. ಕಣ್ಣು ಹಾಯಿಸಿದಷ್ಟು ದೂರ ಕೇವಲ ಜನರೇ ಅಲ್ಲಿ ಕಾಣ್ತಾ ಇದ್ರು. ಜನರು ಜೊತೆಗೆ ಅಭಿಮಾನಿಗಳು ನಟನನ್ನ ನೋಡೋದಕ್ಕೆ ಮುಗಿಬಿದ್ಬಿಟ್ರು. ನಿಗದಿತ ಸಮಯಕ್ಕಿಂತ ಸುಮಾರು ಆರು ಗಂಟೆ ತಡವಾಗಿ ವಿಜಯ್ ಅಲ್ಲಿಗೆ ಬಂದಿದ್ರು. ಜನರಿಗೆ ಒಂದ್ ರೀತಿ ಅಸಹನೆ ಹೆಚ್ಚಾಗೋದಕ್ಕೂ ಕೂಡ ಇದು ಕಾರಣ ಅಂತ ಹೇಳಲಾಗ್ತಾ ಇತ್ತು. ಸೊ ನೆಕ್ಸ್ಟ್ ಅಸೆಂಬ್ಲಿ ಎಲೆಕ್ಷನ್ಗೆ ಪ್ರಚಾರದ ಭಾಗವಾಗಿ ಸೆಪ್ಟೆಂಬರ್ ಹದಿಮೂರರಿಂದ ಪ್ರತಿ ಶನಿವಾರ ಜನಸಂಪರ್ಕ ರ್ಯಾಲಿಯನ್ನ ವಿಜಯ್ ಅವರು ಹಮ್ಮಿಕೊಂಡಿದ್ರು. ಇದರ ಭಾಗವಾಗಿ ಶನಿವಾರ ಕರೂರ್ನಲ್ಲಿ ಕಾರ್ಯಕ್ರಮವನ್ನ ನಡೆಸಲಾಗ್ತಾ ಇತ್ತು. ಪ್ರಚಾರಕ್ಕೆ ಅಂತಾನೆ ಒಂದು ವಿಶೇಷವಾದ ಬೃಹತ್ ವ್ಯಾನ್ ಅನ್ನ ರೆಡಿ ಮಾಡಿದ್ರು. ಅದರ ಮೇಲೆ ನಿಂತು ವಿಜಯ್ ಅವರು ಜನರನ್ನ ಉದ್ದೇಶಿಸಿ ಭಾಷಣ ಮಾಡ್ತಾ ಇದ್ರು. ಈ ವೇಳೆ ಬಾಲಕಿಯೊಬ್ಬಳು ಕಾಣೆಯಾಗಿದ್ರಿಂದ ಅವಳನ್ನ ಹುಡುಕೋ ನಿಟ್ಟಿನಲ್ಲಿ ಶುರುವಾದಂತಹ ಗೊಂದಲ ಈ ಕಾಲ್ತುಳಿತಕ್ಕೆ ಪ್ರಮುಖವಾದ ಕಾರಣ ಅಂತ ಸದ್ಯಕ್ಕೆ ಹೇಳಲಾಗ್ತಾ ಇದೆ. ಕಾಣೆಯಾಗಿದ್ದಂತಹ ಬಾಲಕಿಯನ್ನ ಹುಡುಕಾಟ ನಡೆಸೋದಕ್ಕೆ ನೆರವಾಗಬೇಕು ಅಂತ ವಿಜಯ್ ಕೂಡ ಮನವಿ ಮಾಡ್ಕೊಳ್ತಾರೆ. ಅಷ್ಟರಲ್ಲಿ ಜನಸಂದಣಿಯ ನಡುವೆ ನೂಕು ನುಗ್ಗಲು ಉಂಟಾಗ್ಬಿಟ್ಟಿದೆ. ಮಹಿಳೆಯರು ಸೇರಿದ ಹಾಗೆ ಅನೇಕರು ಉಸಿರುಗಟ್ಟಿ ಪ್ರಾಣ ಬಿಟ್ಟಿದ್ದಾರೆ. ಇದನ್ನ ಗಮನಿಸಿದ ವಿಜಯ್ ತಮ್ಮ ಭಾಷಣವನ್ನ ನಿಲ್ಲಿಸಿ ವ್ಯಾನ್ ಮೇಲಿಂದಾನೇ ಕೆಳಗಿದ್ದವರತ್ತ ನೀರಿನ ಬಾಟಲ್ಗಳನ್ನ ಎಸೆದು ಉಪಚರಿಸಬೇಕು ಅಂತ ಕೋರ್ಕೊಳ್ತಾರೆ. ಹಾಗೆ ಅಸ್ವಸ್ಥರನ್ನ ಕರೆದೊಯ್ತಾ ಇದ್ದ ಆಂಬ್ಯುಲೆನ್ಸ್ಗೆ ದಾರಿ ಮಾಡಿಕೊಡ್ಬೇಕು ಅಂತ ಮನವಿ ಕೂಡ ಮಾಡ್ಕೊಳ್ತಾರೆ. ಅಷ್ಟರಲ್ಲಿ ಮತ್ತಷ್ಟು ಜನರು ಉಸಿರುಗಟ್ಟಿ ಪ್ರಜ್ಞೆ ತಪ್ಪಿಡ್ತಾರೆ. ಆಸ್ಪತ್ರೆಗೆ ಸಾಗಿಸುವಷ್ಟರಲ್ಲೇ ಸುಮಾರು ಇಪ್ಪತ್ತು ಜನರು ಅಲ್ಲೇ ಪ್ರಾಣ ಕಳೆದುಕೊಳ್ತಾರೆ. ಇನ್ ಕೆಲವರು ಆಸ್ಪತ್ರೆಯಲ್ಲೇ ಕೊನೆಯುಸಿರೆಳೆದಿದ್ದಾರೆ. ಇನ್ನು ಈ ಘಟನೆ ಬಗ್ಗೆ ಪ್ರಧಾನಿ ಮೋದಿ, ರಾಷ್ಟ್ರಪತಿ ದ್ರೌಪದಿ ಮುರ್ಮು, ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಸೇರಿದ ಹಾಗೆ ಗೃಹ ಸಚಿವ ಅಮಿತ್ ಶಾ, ನಟ ರಜನಿಕಾಂತ್, ಕಮಲ್ ಹಾಸನ್ ಸೇರಿದ ಹಾಗೆ ಅನೇಕ ಗಣ್ಯರು ಸಂತಾಪ ಸೂಚಿಸಿದ್ದಾರೆ. ಇನ್ನು ಮುಖ್ಯಮಂತ್ರಿ ಸ್ಟಾಲಿನ್ ಘಟನೆ ಬಗ್ಗೆ ತೀವ್ರ ಆಘಾತ ವ್ಯಕ್ತಪಡಿಸಿದ್ದು, ನ್ಯಾಯಾಂಗ ತನಿಖೆಗೆ ಆದೇಶ ಮಾಡಿದ್ದಾರೆ. ತಡರಾತ್ರಿಯೇ ಕರೂರಿಗೆ ಭೇಟಿ ಕೊಟ್ಟಿರುವವರು ಮೃತರ ಕುಟುಂಬಗಳಿಗೆ ಹತ್ತು ಲಕ್ಷ ರೂಪಾಯಿ ಪರಿಹಾರ ಘೋಷಿಸಿದ್ದಾರೆ. ಹಾಗೆ ಬಾಧಿತರಿಗೆ ತಕ್ಷಣ ನೆರವು ಒದಗಿಸಬೇಕು ಅಂತ ಸಚಿವರಿಗೂ ಕೂಡ ಸೂಚನೆ ಕೊಟ್ಟಿದ್ದಾರೆ.